ಅಣ್ಣ, ಹೋದ್ ಸತಿ ಜಾತ್ರೆ ಚೆನ್ನಾಗಿ ವ್ಯಾಪಾರ ರಂಗಾಗಿ ಓಡ್ತು. ಈ ಸತಿ ಯಾಕೋ ಮಂಕಾಗ್ಬಿಟ್ಟಿತ್ತು ಏನೋ.
ಹ್ಞೂ ಹ್ಞೂ
ಇವತ್ತು ಹೊಸಿ ಬಜಾರು ಒಂಚೂರು ಕೈ ಕಿತ್ತದಣ್ಣ.
ಹ್ಞೂ ಯಾವೂರಣ್ಣ?
ಸರ್, ನಾವು ಅಲ್ಲಿ ದೊಡ್ಡಲ್ ಮರದ ಹತ್ರ ಕಾಳೆಯಿನ ಪಳ್ಯ ಅಂದ್ಬಿಟ್ಟು, ಕಾಳೆಯಿನ ಪಳ್ಯ.
ಹಾಂ, ಹೆಂಗಿದೆ ಜಾತ್ರೆ?
ಜಾತ್ರೆ ಚೆನ್ನಾಗ ಸರ್.
ಹ್ಞೂ, ಎಷ್ಟು ಹೋರಿ ತಂದಿದ್ದೀರಾ?
ಹ್ಞೂ, ನಾವು 3 ಹೋರಿ ತಂದಿದ್ದೀವಿ ಸರ್ ಅಲ್ಲಿ.
3.
ಹ್ಞೂ, 3 ನೋಡಿ, ಅದೊಂದು ಹೋರಿ, ಇದೊಂದು, ಅಲ್ಲೊಂದು ಸಣ್ಣಗರದು ನೋಡಿ.
ಯಾವ್ಯಾವು? ಹ್ಞೂ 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 ಹಲ್ಲು ಇದು?
ಹ್ಞೂ, ಅಲ್ಲೂ ಇದೆ, ಎರಡಲ್ಲಿ ಬಿದ್ದ ಸರ್. ಈಗ ಈಗ ಒಂದು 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 ತಿಂಗಳಾಗದು ಬಿದ್ದಿ, ಇನ್ನೂ ಅಲ್ಲಿ ತಿರುಗಿಲ್ಲ ನೋಡಿ.
ಹಾಂ, ಅದು?
ನೋಡಿ,
ಹಾಂ, ತಿಂಡಿ ಏನೇನು ಕೊಡ್ತೀರಣ್ಣ ಇದು?
ತಿಂಡಿ, ಹಾಲು, ಮಾಮೂಲಿ ಒಂದೊಂದು ಮೊಟ್ಟೆ ಹಾಕ್ತೀವಿ, ರವೆ, ಹುಳ್ಳಿ ನುಚ್ಚು, ಚಕ್ಕೆ ಬೂಸ, ರವೆ ಬೂಸ ಇಷ್ಟು ಕೊಡ್ತಾಯಿದ್ದೀವಿ.
ಹ್ಞೂ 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 ವ್ಯವಸಾಯ ಮಾಡಿಸಿದ್ದೀರಾ?
ವ್ಯವಸಾಯ ಮಾಡೋವಲ್ಲ ಸರ್ ಇವು, ಹಳ್ಳಿಕಾರು ಬಿತ್ತನೆ ಮಾಡೋವು.
ಹ್ಞೂ, ಬಿತ್ತನೆ ಮಾಡಿಸಿದ್ದೀರಾ?
ಹ್ಞೂ, ಹಾಂ, ಬಿತ್ತನೆ ಮಾಡಿಸ್ತಾ ಇದ್ದೀವಿ. ಹಾಂ, ಮಾಡಿಸ್ತಾ ಇದ್ದೀವಿ ಇವಾಗ
ಮಾಡಿಸ್ತಾ ಇದ್ದೀರಾ? ಹ್ಞೂ, ಎಷ್ಟು ಹೇಳ್ತೀರಾ ಸರ್?
ಸರ್. ಇದು ಈಗ ನಾವು 3.5 ಲಕ್ಷ ಹೇಳ್ತಾ ಇದ್ದೀವಿ ಇದೊಂದಕ್ಕೆ.
ಇದು ಈಗ ಒಂದಕ್ಕೆನಾ?
ಇದೊಂದಕ್ಕೆ ಅವು ಜೊತೆ ಅಂದರೆ 5.5 ಹೇಳ್ತಾ ಇದ್ದೀವಿ.
ಹ್ಞೂ, ಇದಕ್ಕಾದರೆ?
ಇದಕ್ಕೆ ಈಗ 2 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀವಿ. ಇದು ಇನ್ನೂ ಅಲ್ಲಾಗಿಲ್ಲ.
ಹ್ಞೂ,
ಹಾಂ
ಜೊತೆ ಆದರೆ 5.5ನಾ?
ಹಾಂ,
ಕರು
ಕರ ನಮ್ಮದೇ ನೋಡಿ ಸರ್.
ಅದೆಷ್ಟು?
ಅದು ನಮಗೆ 1 ಲಕ್ಷ ಬಿದ್ದದೆ, 1 ಲಕ್ಷ.
ಹಾಂ, 1 ಲಕ್ಷ.
ಹ್ಞೂ, ಅದು ಬಿತ್ತನೆಗೆನೆ.
ಹ್ಞೂ,
ಹ್ಞೂ,
ನಿಮ್ಮ ಹೆಸರು?
ಭದ್ರಯ್ಯ ಅಂತ ನಮ್ಮ ಹೆಸರು.
ಹ್ಞೂ, ಫೋನ್ ಓಕೆ.
ಕಾಳೆಯಿನ ಪಳ್ಯ. ಮಾಡ್ತಾರಲ್ಲ ಮರ ಕಡೆ.
ಏನು ತಿಂಡಿ ಇದು?
ಸರ್ ಚಕ್ಕೆ ಬುಸ, ರವೆ ಬುಸ, ರವೆ.
ಹಾಂ,
ಇಲ್ಲ ಸರ್, ನಮಗೆ ಇಲ್ಲ ಬೆಣ್ಣೆಗೋಲಿ.
ಈಗ ತಿನ್ನಿಸ್ಲೇಬೇಕಾ ಇದಕ್ಕೆ?
ಇಲ್ಲ ಸರ್, ತಿಂತಿತ್ತು.
ಹಾಂ
ಯಾಕೆ ಇವತ್ತು ಹೊತ್ತಾನಿಂದ ತಿಂದಿಲ್ಲ ಅದಕ್ಕೆ.
ಹಾಂ, ಈಗ ತಿನ್ಸಿದ್ರೆ ಚೆನ್ನಾಗಿ ತಿಂತಾ ಇದೆ.
ಹಾಂ, ಈಗ ತಿಂತಾರೆ ನೋಡಿ. ಅದು ಒಂಚೂರು ಸಾರು ಮಿಕ್ಕಿತ್ತು, ಅಳಸೋಗ್ಬಿಟ್ಟಿತ್ತು.
ಹ್ಞೂ.
ಸರಿ, ವೇಸ್ಟ್ ಮಾಡಬಾರ್ದಲ್ಲ, ಖಾರ ಸಾರು ಚೆನ್ನಾಗದೆ ಅಂತ ಸಾರು ಹಾಕ್ಕೊಂಡೆ.
ಒಂದರೆಲ್ಲ ಓರಿನ ಮಾಡ್ತಿಲ್ಲ ಸರ್, ನಮ್ಮ ಕಣ್ಕರ ಒಬ್ರು ಮಾಡಲಿಲ್ಲ
ನೀನು ಹಳ್ಳಿಕಾರ್ ಓರಿ ತಂಬ ಮಾಡ್ತಾರೆ. ನೀನು ಯಾವ ಇಂಗ್ಲೀಷನಿಗೆ ಬಿಟ್ಟಿರೋ ಕಡ್ಕಡ್ಗಳೆಲ್ಲ ತಂದ್ಬಿಟ್ರು ಮಾಡ್ತಾರ.
ಯಾವ ಊರಣ್ಣ?
ಅಣ್ಣ ಮತ್ತ ಇಲ್ಲಿ ಸಾವಂದುರ್ತಾವು.
ಎಲ್ಲಿ? ಹಾಂ, ಹಳ್ಳಿಕಾರೆ ಇದು?
ಹಾಂ, ಹಳ್ಳಿಕಾರ್ ಓರಿ.
ಹಲ್ಲು ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಅಣ್ಣ. ಹಾಂ,
ಬೇಸಾಯ ಏನಾದರೂ ಇದು ಮಾಡಿಸಿದ್ರೆ? ವ್ಯವಸಾಯ ಇನ್ನೂ ಮಾಡಿಲ್ಲ.
ವ್ಯವಸಾಯ ಮಾಡಿಲ್ಲ ಸರ್ ನಾವು, ಮಾಡಿಲ್ಲ. ಇನ್ನೂ ಹಸಿಗೂ ಬಿಟ್ಟಿಲ್ಲ, ಇನ್ನೂ ಅಲ್ಲಾಗ ತಕ ಬಿಡಬಾರ್ದು ಅಂತ.
ಹಾಂ, ಹ್ಞೂ ಹ್ಞೂ. ಎಷ್ಟು ಹೇಳ್ತೀರಾ ಇದು?
ಸರ್ 1.5 ಲಕ್ಷ ಹೇಳ್ತಾ ಇದ್ದೀನಿ
ತಿಂಡಿ ಏನೇನು ಕೊಡ್ತೀರಾ?
ಸರ್. ರವೆ ಬೂಸ, ಚಕ್ಕೆ ಬೂಸ, ಇನ್ನೂ ಇದು ರವೆ ಮೂರೇ ಕೊಡೋದು.
ಹ್ಞೂ ಹ್ಞೂ ಹ್ಞೂ. ಹಾಲು, ಮೊಟ್ಟೆ?
ಹಾಂ, ಹಾಲು ಕೊಡ್ತೀವಿ.
ಹಾಂ. ನಿಮ್ಮ ಹೆಸರು?
ನರಸಿಂಹಯ್ಯ ಅಂತ ಸರ್.
ಯಾವೂರಣ್ಣ?
ಸರ್. ಮತ್ತ ಸರ್.
ಎಲ್ಲಿ ಅದು?
ಸರ್ ಇಲ್ಲಿ ಮಡವಾಳ ಹೋಬಳಿ ಸಾವಂದ್ರ ಗೊತ್ತವು.
ಹಾಂ. ಹ್ಞೂ.
ಹಾಂ ಸರ್, ಜಾತ್ರೆ ಚೆನ್ನಾಗಿದೆ, ಮಳೆ ಒಂದಿಲ್ಲ ಸರ್.
ಹೆಂಗಿದೆ ಜಾತ್ರೆ? ಹಾಂ.
ಮಳೆ ಇಲ್ಲದೆ ರೈತರು ಒಂದು ಸ್ವಲ್ಪ ವ್ಯಾಪಾರ ಕಮ್ಮಿ ಈ ಸಲ.
ಹ್ಞೂ ಹ್ಞೂ ಹ್ಞೂ.
ಮಳೆ ಆಗಬೇಕಾಗಿತ್ತು
ಎಷ್ಟು ಜೊತೆ ತಂದಿದ್ದೀರಿ ನೀವು?
ಸರ್. ನಾವೆಲ್ಲ ಒಂದು 8 ಜೊತೆ ತಂದಿದ್ದೀವಿ.
ಹಾಂ. ವ್ಯಾಪಾರ ಆಯಿತಾ? ಮಾರಾಟ ಆಗಿದೆಯಾ?
ಇಲ್ಲ ಸರ್, ಎಲ್ಲ ಒಂದು 3 ಜೊತೆ ಕೊಟ್ಟಿದ್ದೀವಿ, ಇನ್ನು ಮಿಕ್ತವೆಲ್ಲ ಹಂಗೆ ಇವೆ.
ಹ್ಞೂ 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 ಹ್ಞೂ
ವ್ಯಾಪಾರ ಇಲ್ಲ, ಮಳೆ ಇಲ್ಲ ರೈತರಿಗೆ. ಮಳೆ ಇದ್ದರೆ ವ್ಯಾಪಾರ ಚೆನ್ನಾಗಾಗೋದು.
ಹ್ಞೂ. ಇದು ನಿಮ್ಮದೆಯಾ?
ನಮ್ಮದೇ ಸರ್
ಹಳ್ಳಿಕಾರೆ.
ಹಳ್ಳಿಕಾರು.
ಹಲ್ಲು?
ಅಲ್ಲಿ ನಾಲ್ಕಲ್ಲ ಸರ್.
ಹ್ಞೂ. ವ್ಯವಸಾಯ ಏನೇನು ಮಾಡಿಸಿದ್ರಿ ಇದು?
ಸರ್ ವ್ಯವಸಾಯ ನಮ್ಮ ತಾಲೂಕಲ್ಲಿ ಬಂದು ಎಲ್ಲ ರಾಗಿನೇ.
ಹಾಂ, ರಾಗಿ ಎಲ್ಲ ಮಾಡಿದೆ ಇದು.
ಹಾಂ, ಎಲ್ಲ ಮಳೆ ಅವಲಂಬಿತ ರಾಗಿ ರಾಗಿ ಸರ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಹೇಳ್ತೀರಾ ಸರ್ ಇದು?
ಸರ್ 1.40 ಹೇಳ್ತೀವಿ.
1.40. ಇದು ಫಸ್ಟ್ ಜಾತ್ರೆನಾ ಅಥವಾ ಹಿಂದೆ ಜಾತ್ರೆಗಳು ಹೋಗಿದ್ರಾ?
ಇಲ್ಲ ಸರ್, ನಾವು ಮಾಮೂಲಿ ಪೂರ್ವ ಕಾಲದಿಂದಲೂ ನಮ್ಮ ತಂದೆ ನಮ್ಮ ತಾತರ ಕಾಲದಿಂದಲೂ ಬರ್ತೀವಿ ನಾವು.
ಹ್ಞೂ. ಅಲ್ಲ, ಮಾಗಡಿ ಬಿಟ್ಟು ಬೇರೆ ಎಲ್ಲೇ ಹೋಗ್ತಿದ್ರಿ?
ನಾವು ಬೇರೆ ಎಲ್ಲ ಜಾತ್ರೆಗೂ ಹೋಗ್ತಾ ಇದ್ದೋ.
ಹ್ಞೂ
ಈಗ ಒಂದು 3-4 ವರ್ಷದಿಂದ ಈಚೆಗೆ ಮಾಗಡಿ ಮಾತ್ರ ಬರ್ತೀವಿ ಅಷ್ಟೇ, ಇನ್ಯಾವುದಕ್ಕೂ ಹೋಗಲ್ಲ
ಹ್ಞೂ. ಇದಾದ್ಮೇಲೆ ಮತ್ತೆ ಯಾವುದಿದೆ?
ಸರ್. ಮದ್ದೂರು ಐತೆ,
ಹ್ಞೂ. ಮದ್ದೂರು ಲಾಸ್ಟ್ ಅದು.
ಮದ್ದೂರು
ಹ್ಞೂ. ನಿಮ್ಮ ಹೆಸರು?
ಗಂಗರಾಜು ಅಂತ ಸರ್.
ಓಕೆ, ನಂಬರ್ ಹೇಳಿ ಸರ್. ಹ್ಞೂ
99108571523.
ಒಣಗಿದ್ರೆ ಎಷ್ಟು?
ಯಾವ ಊರಣ್ಣ?
ನಮ್ಮದು ಲಕ್ಷ್ಮೀಪುರ ಅಣ್ಣ.
ಹೆಂಗಿದೆ?
ನಮ್ಮದು ಚಿಕ್ಕಗಂಗವಾಡಿ, ಓರಿ ಬಂದು ಲಕ್ಷ್ಮೀಪುರ ಶಾಂತಯ್ಯ.
ಹಾಂ. ಹ್ಞೂ.
ಹಾಂ, ನಮ್ಮ ಹೆಸರು ಭದ್ರಯ್ಯ.
ಹೆಂಗಿದೆ ಮಾಗಡಿ ಜಾತ್ರೆ ಹೆಂಗಿದೆ?
ಮಾಗಡಿ ಜಾತ್ರೆ ನಿನ್ನೆ ಮೊನ್ನೆ ಯಾಕೋ ಕೊಳ್ಳೆ ಹೊಡೆದ್ಬಿಟ್ಟಿತ್ತು.
ಹ್ಞೂ
ಇವತ್ತು ಹೊಸಿ ಚುರುಕಾಗಿ ವ್ಯಾಪಾರ ನಡೀತಾ ಇದೆ.
ಹ್ಞೂ ಹ್ಞೂ.
ಹಾಂ ಹಾಂ, ಪ್ರತಿ ಒಂದು ವರ್ಷನೂ ತಪ್ಸೇ ಇಲ್ಲ ಕಣ ನಾವು ಜಾತ್ರೆಗೆ ಮಾತ್ರ.
ಪ್ರತಿ ವರ್ಷ ಬರ್ತೀರಿ ಈ ಜಾತ್ರೆ? ಹ್ಞೂ.
ಹಾಂ
ಹೋದ ಸರಿ ಜಾತ್ರೆಗೂ ಈ ವರ್ಷ ಜಾತ್ರೆಗೂ ಏನಾದರೂ ವ್ಯತ್ಯಾಸ ಇದೆಯಾ?
ಅಣ್ಣ, ಹೋದ ಸತಿ ಜಾತ್ರೆ ಚೆನ್ನಾಗಿ ವ್ಯಾಪಾರ ರಂಗಾಗಿ ಓಡ್ತು. ಈ ಸತಿ ಯಾಕೋ ಮಂಕಾಗ್ಬಿಟ್ಟಿತ್ತು ಏನೋ.
ಹ್ಞೂ ಹ್ಞೂ
ಇವತ್ತು ಹೊಸಿ ಬಜಾರು ಒಂಚೂರು ಕೈ ಕಿತ್ತದಣ್ಣ.
ಹ್ಞೂ. ಹೋರಿಗಳ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅಂತಿದ್ರು.
ಹಾಂ, ರೈಟ್ ಜಾಸ್ತಿ ಆಗದೆ ಅಣ್ಣ.
ಹ್ಞೂ
ಹೋರಿ ರೈಟು ಜೋರಾಗಿ ಇದಾಗ್ತಾ ಇದೆ ಅಣ್ಣ.
ಹ್ಞೂ. ಇಲ್ಲಿ ಮಾಗಡಿ ಜಾತ್ರೆ ಏನು ವಿಶೇಷ?
ಏನೂ ಇಲ್ಲ ವಿಶೇಷ ಅಣ್ಣ. ದನಿನ ಜಾತ್ರೆ ಅಂದರೆ
ಹ್ಞೂ
ಹಳ್ಳಿಕಾರೇ ವಿಶೇಷ.
ಹಳ್ಳಿಕಾರ್ ದನಿಗೆ ವಿಶೇಷವಾಗಿ ವಿಶೇಷ.
ಹ್ಞೂ ಹ್ಞೂ. ಇದು ನಿಮ್ಮದೇ?
ಹಾಂ, ನಮ್ಮದೇ.
ಹಾಂ, ಇದು ನಮ್ಮದೇ ಶಾಂತಯ್ಯ ಅಂದ್ಬಿಟ್ಟು ಲಕ್ಷ್ಮೀಪುರ ಹೋರಿ.
ಹ್ಞೂ. ಹಾಂ. ಹ್ಞೂ
ನಾವು ಚಿಕ್ಕಗಂಗಾವಡಿ, ನಮ್ಮ ಸ್ನೇಹಿತರು ಅವರು. ಬರ್ರಿ ಇಲ್ಲಿಗೆ
ಹ್ಞೂ.
ಬಾರಣ.
ಅದೇಣ, ಬರ್ರಿ ಇಲ್ಲಿ. ಇವ್ರು ಆಗಲೇ ಒಂದು ಓರಿನ 1.30 ಕೊಟ್ಟಿದ್ದು, ಅದು ಒಂದು ಹೆಸರು ತಗೊಂಡದ್ದು ಆಗಲಿ.
ಅಲ್ಲ. ಹ್ಞೂ ಹ್ಞೂ.
ಇದು 1.5 ಹೇಳ್ತಾ ಇದ್ದೀವಿ.
ಹಲ್ಲು?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಅಲ್ಲ ಮಾಡಿಲ್ಲ.
ಹಾಂ.
ಒಂದು ವರ್ಷದ ಮೇಲೆ 5 ತಿಂಗಳು.
ಹ್ಞೂ ಹ್ಞೂ.
ಇವ್ರು ನಡೀರಿ, ಇವರು ನಮ್ಮ ಗೌಡ್ರು ಜಾಸ್ತಿ ಮೇಯ್ಸೋದು.
ತಿಂಡಿ ಏನೇನು ಇದು ಮಾಡ್ತೀರಿ ಇದಕ್ಕೆ?
ತಿಂಡಿ ರವೆ, ಉಳ್ಳಿ, ಅಕ್ಕಿ, ಮುಸ್ಕಿನ ಜೋಳ
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಿಕ್ಸ್ ಮಾಡ್ತೀವಿ ನಾವು.
ಎಲ್ಲ ಮಿಕ್ಸ್ ಮಾಡಿ, ಕಡಲೆಕಾಯಿ ಹಿಂಡಿ
ಹ್ಞೂ
ಪ್ರತಿಯೊಂದು ತಿಂಡಿನೂ ಅಣ್ಣ.
ಎಲ್ಲ ಐದು, ಜೀರಿಗೆ, ಮೆಂತ್ಯ ಎಲ್ಲ ಸೇರ್ಸಿ ಹಾಕ್ತೀವಿ.
ಹ್ಞೂ ಹ್ಞೂ. ವ್ಯವಸಾಯ ಏನಾದರೂ ಮಾಡಿಸಿದ್ರಿ?
ಹೌದು,
ಇಲ್ಲ, ವ್ಯವಸಾಯ ನಾವು ಮಾಡ್ತೀವಿ, ಅದ್ರ ಕೈಯಲ್ಲಿ ಮಾಡ್ಸಲ್ಲ.
ಇನ್ನೂ ಇಲ್ಲ. ಅಲ್ಲ, ಇನ್ನೂ ಮಾಡಿಸಿಲ್ಲಲ್ಲ?
ಅದ್ರ ಕೈಲಿ ಮಾಡ್ಸಲ್ಲ, ನಾವು ಮಾಡ್ತೀವಿ.
ಒಂದು ವರ್ಷದ ಮೇಲೆ 5 ತಿಂಗಳಕ್ಕೆ.
ಹ್ಞೂ ಹ್ಞೂ. ಎಷ್ಟು ಹೇಳ್ತೀರಾ ಇದು?
1.35 ಹೇಳ್ತೀವಿ.
ಈ ಜಾತ್ರೆ ಮುಗಿದ್ರೆ ಮುಗ್ದಂಗ ಅಥವಾ ಬೇರೆ ಇನ್ಯಾವ್ದಾರು ಇದೆಯಾ?
ಇಲ್ಲ ಇಲ್ಲ, ಇದೊಂದು ಜಾತ್ರೆ
ಇನ್ನೆಲ್ಲೂ
ಯಾವುದು ಇಲ್ಲ ಅಣ್ಣ.
ಬಿಟ್ರೆ
ಹೋಗಲ್ಲ ನಾವು. ಯಾರೋ
ಹ್ಞೂ
ಇದೊಂದು ಜಾತ್ರೆ
ಬಂದರೆ ಮನೆ ತಗೊಂಬರೋದೆ.
ಹ್ಞೂ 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 ಹ್ಞೂ
ನಮ್ಮದು ಕೆಂಗಲ್ಲು, ಇದೊಂದು ಜಾತ್ರೆ ಸಿದ್ಧಗಂಗೆ, ಸುಗ್ನಳ್ಳಿ, ಇವು ಮಾತ್ರ ದನ ಹಾಕ್ತೀವಿ.
ಹ್ಞೂ
ಇದ್ದ ಜಾತ್ರೆಗೆ ದನ ಹಾಕಲ್ಲ, ಹೋಯ್ತೀವಿ, ನೋಡ್ತೀವಿ, ಕಣ್ ತುಂಬ ನೋಡ್ಕೊಂಡ್ ಬರ್ತೀವಿ ಅಷ್ಟೇ.
ಹ್ಞೂ ಹ್ಞೂ. ನಿಮ್ಮ ಹೆಸರು ಸರ್?
ಭದ್ರಯ್ಯ ಅಂದ್ಬಿಟ್ಟು ಸರ್.
ಓಕೆ.
ಹಳ್ಳಿಕಾರ್ ದನನೇ ನಾವು ಮೇಯ್ಸೋದು, ಇನ್ಯಾವು ಮೇಯ್ಸಲ್ಲ.
ಏಯ್ ಕಾಲಿತ ಎತ್ತ ಕಾಲು. ಅಯ್ಯೋ ನೀನ್.
ಯಾವ ಊರಣ್ಣ?
ಅರ್ಚಕರಳ್ಳಿ, ರಾಮನಗರ ಟೌನ್ ಅರ್ಚಕರಳ್ಳಿ.
ಎಲ್ಲಿ ಬಂತು? ಹ್ಞೂ. ಹೆಂಗಿದೆ ಮಾಗಡಿ ಜಾತ್ರೆ?
ಮಾಗಡಿ ಜಾತ್ರೆ ಪರವಾಗಿಲ್ಲ.
ಹ್ಞೂ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಮಾಗಡಿ ಜಾತ್ರೆ?
ನಾವು ಸುಮಾರು ಆಗಲೇ 50 ವರ್ಷದಿಂದ ಮಾಡ್ತಾಯಿದ್ದೀವಿ ವ್ಯಾಪಾರ.
ಹಾಂ. ಅವಾಗಿಗೂ ಇವಾಗೂ ಏನು ವ್ಯತ್ಯಾಸ ಅನಿಸುತ್ತೆ?
ಆವಾಗ ಕಮ್ಮಿ ಬೆಲೆ, ಇವಾಗ ಜಾಸ್ತಿ ಬೆಲೆ.
ಹಾಂ. ದನಗಳು ಕಡಿಮೆ ಆಗಿಲ್ವಾ?
ದನ ಕಮ್ಮಿ ಆಗಿದ್ರು ರೇಟ್ ಜಾಸ್ತಿ ಆಗೋಯ್ತು.
ಹಾಂ. ಎಷ್ಟಿರ್ತಿತ್ತು ಅವಾಗ?
ಆವಾಗ 4,000 5,000ದಿಂದ ದನ ತಗೊಳ್ಳೋವು.
ಹಾಂ
ಈಗ 50,000 1 ಲಕ್ಷ ಬೇಕು.
ಹಾಂ. ಹಂಗಿದ್ರೆ ಮಾತ್ರ.
ಅಷ್ಟು ಬೇಕೀಗ.
ಹ್ಞೂ. ಮಳೆ ಇಲ್ಲ, ಬೆಳೆ ಇಲ್ಲ,
ಸಾಕ್ತಾ ಇದ್ದೀವಿ ನಾವು ಕಷ್ಟಪಟ್ಟು.
ಹ್ಞೂ ಹ್ಞೂ ಹಾಂ ಹ್ಞೂ
ಜನ ಎದುರ್ತಾರೆ ಅಣ್ಣ ದನ ತಗೊಳಕ್ಕೆ. ಈಗ ಮಳೆ ಇಲ್ಲ, ಬೆಳೆ ಇಲ್ಲ, ಈಗ ತಗೊಂಡೋಗಿ ಲಕ್ಷ ಲಕ್ಷ ದುಡ್ಡು ಕೊಟ್ಬಿಟ್ಟು ತಗೊಂಡ್ರೆ ಏನ್ ಹಾಕೋದ್ ಮೇವೋದಿಕ್ಕೆ ಅಂತ ಜನಗಳು ಭಯ ಪಡ್ತಾರೆ, ಎದುರ್ತಾರೆ ದನ ತಗೊಳಕ್ಕೆ.
ಹ್ಞೂ ಹ್ಞೂ
ಈಗ ತಗೊಂಡೋಗ್ಬಿಟ್ಟು ಲಕ್ಷ ಲಕ್ಷ ಬಂಡವಾಳ ಹಾಕ್ಬಿಟ್ಟು ತಗೊಂಡ್ರೆ ಏನ್ ತಿನ್ನೋದು? ಒಂದ್ ಮೂಟೆ ರವೆ ಬೂಸ 1,500
ಹ್ಞೂ ಹ್ಞೂ
ಲಾಸ್ ಆಯ್ತದೆ ಅಂತ ಈಗ ಜನ ಯೋಚನೆ
ಹಂಗೆ ಲೆಕ್ಕ ಹಾಕೊಂಡು
ಹ್ಞೂ
ಮಾಡ್ತಾರೆ ಸರ್. ಮೊದ್ಲು ತರ ಏನಿಲ್ಲ,
ಮಾಡ್ತಾರೆ.
ಹಾಂ
ಎಲ್ಲ ಕೊಂಡು ಮೇಯಿಸ್ತಾ ಇರೋದೆ.
ಲಾಸ್ ಆಗುತ್ತೆ. ಕೊಂಡ್ಮೇಸ ಹುಲ್ಲು, ಯಾರು ವ್ಯವಸಾಯ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಮೊದ್ಲಂಗೆ ಎಲ್ಲ ವ್ಯವಸಾಯ ಮಾಡೋರು ಜಮೀನಿದ್ದು ಎಲ್ಲ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಅಂತ ಹೋಗ್ಬಿಟ್ಟು ಯಾರು ದನ ಮೇಯ್ಸೋರಿಲ್ಲ, ಯಾರು ವ್ಯವಸಾಯ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್
ದನ ಮೇಯ್ಸೋರು ಇಲ್ಲ, ಭೂಮಿನೂ ಇಲ್ಲ.
ಎಲ್ಲ ಮಾರ್ಕೊಂಡವ್ರೆ ಸುಮಾರು ಜನ.
ಹ್ಞೂ
ರಾಜೀವ್ ಗಾಂಧಿಗೆ ಆಗೋಯ್ತು ನಮ್ಮ ಭೂಮಿ ಎಲ್ಲ.
ಹ್ಞೂ
ರಾಮನಗರ ಹತ್ತಿರ ರಾಜೀವ್ ಗಾಂಧಿ ಒಂದು ಯೂನಿವರ್ಸಿಟಿ ಅದು ಆಗಿದೆ.
ಹ್ಞೂ ಹ್ಞೂ
ಅದು ಜಮೀನು ಎಲ್ಲ ನಡ್ಕೊಂಡೆಲ್ಲ ಯೂನಿವರ್ಸಿಟಿ ಮಾಡೋಕ್ಕೆಲ್ಲ ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಹಂಗಾಗಿ ಈಗ ಹೊಲ ಫಲ ಎಲ್ಲ ಇದು ಮಾಡ್ಕೊಂಡು ಈಗ ದನ ತಗೊಳಕ್ಕೇನೆ ಹೆದರ್ತಾರೆ ಜನಗಳು.
ಹ್ಞೂ. ಎಷ್ಟು ತಳಿ ತಂದಿದ್ದೀರಿ? ಎಷ್ಟು ಜೊತೆ ತಂದಿದ್ದೀರಿ ನೀವು?
ನಾವು ನಮ್ಮೂರ್ ಕಡೆ ಎಲ್ಲ ಒಂದು 15 ಜೊತೆ ಬಂದಿದೆ.
ಓಕೆ.
ಫ್ರೆಂಡ್ಸ್ ಅವೆಲ್ಲ ಸೇರ್ಸಿ ಒಂದ್ 15 ಜೊತೆ ಇದ್ದು,
15 ಜೊತೆ,
ಹಾಂ.
ಇನ್ನೊಂದ್ 5-6 ಜೊತೆ ದನ ಇವೆ ಕೊಡ್ಬೇಕಾಗಿರೋ ಬ್ಯಾಲೆನ್ಸು ಎಲ್ಲ
ಇನ್ನೊಂದು 4-5 ಜೊತೆ ದನ ಇವೆ.
4.
ಕೊಟ್ಟಿದೀವಿ ಸರ್.
ಇದು ಎಷ್ಟು ಹಲ್ಲು? ಹಲ್ಲ?
ಇದು ನಾ ಎರಡು, ಇದು ನಾಲ್ಕಲ್ಲು, ನಾಲ್ಕಲ್ಲಿದು
4 ಇದು ಎರಡಲ್ಲು,
ಹ್ಞೂ
ಇದು ಎರಡಲ್ಲು.
ಬಂದು ಎರಡಲ್ಲು.
ಹ್ಞೂ. ಎಷ್ಟು ಹೇಳ್ತೀರಾ ಸರ್ ಇದು?
1.80 ವ್ಯಾಪಾರ ಹೇಳ್ತಾ ಇದೀವಿ.
ಹ್ಞೂ ಹ್ಞೂ.
ಕೇಳ್ತಾರೆ ಹೋಗ್ತಾರೆ, ಯಾರು ವ್ಯಾಪಾರ ಇಲ್ಲ. ದೊಡ್ಡ ದೊಡ್ಡ ಯಾರು ಬಂಡವಾಳ ಆಗ್ತಾ ಇಲ್ಲ, ಎಲ್ಲ ಸಣ್ಣ ದುಡ್ಡು.
ಓಕೆ, ನಿಮ್ಮ ನಂಬರ್ ಹೇಳಿ ಸರ್.
911 35 71 461 461 1.
ಹಾಂ ಹ್ಞೂ ಹ್ಞೂ. 461.
ಈ ತೋಡಿ ಓರಿನ
ಅದೇ ಹೋಗುತ್ತೆ.
ಇದು ಯಾರು ಮಾತಾಡ್ತಾರೆ?
ನಾವೇ ಮಾತಾಡ್ತೀನಿ ಸರ್.
ಯಾವ್ದು ಸರ್ ತಳಿ ಇದು?
ಸರ್ ಇದು ಮಾಮೂಲಿ ಹಳ್ಳಿಕಾರ ತಳಿ.
ಹಳ್ಳಿಕಾರ. ಓಕೆ. ಹಲ್ಲು?
ಅಲ್ಲೂ ಮಾಡಿಲ್ಲ ಸರ್.
ಹಾಂ.
ಇದು ಒಂದು ವರ್ಷದ ಮೇಲೆ 3 ತಿಂಗಳೇನೋ ಆಗದೆ.
ಹ್ಞೂ. ತಿಂಡಿ ಏನೇನು ಹಾಕ್ತಿರೋದು?
ನಾವು ತಿಂಡಿ ಬೂಸ, ಚಕ್ಕೆ ಬೂಸ, ರವೆ ಬೂಸ, ರವೆ, ಹುಳ್ಳಿ ನುಚ್ಚು, ಅಕ್ಕಿ ನುಚ್ಚು ಎಲ್ಲ ಹಾಕಿ ನಾವು ಅವಕ್ಕೆ ಆ ಥರ ಮಾಡಿ ಏನೇನು ಐಟಮ್ ಹಾಕ್ಬೇಕು ಹಾಕಿ ಕೊಡ್ತಾಯಿದ್ವಿ.
ಹ್ಞೂ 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 ಹ್ಞೂ. ವ್ಯವಸಾಯ ಮಾಡಿಸಿದ್ದೀರಾ?
ಇಲ್ಲ ಸರ್, ಮಾಡಿಲ್ಲ.
ಮಾಡಿಲ್ಲ.
ಹಾಂ ಹಾಂ.
ಗಾಡಿ ಇಲ್ಲೇ ಅದಲ್ಲ.
ಬೀಜ ಹೊಡೆದಿಲ್ಲ, ಬೀಜದ ಮೇಲೆ ಇದೆ, ಹಾಗಾಗಿ ಮಾಡಿಲ್ಲ.
ಹ್ಞೂ. ಹ್ಞೂ. ಎಷ್ಟು ಹೇಳ್ತೀರಾ?
ನಾವು 1.30 ಹೇಳ್ತಾ ಇದ್ದೀವಿ.
ಒಂದು.
Chikkagangavadi.
ನಿಮ್ಮ ನಂಬರ್ ಹೇಳಿ ಸರ್.
9902108354. Bhadraiah ಅಂದ್ಬಿಟ್ಟು ಸರ್.
ಓಕೆ.
ನಮ್ದು ಅಜ್ಜಿನಹಳ್ಳಿ ಗೊಲ್ರಟ್ಟಿ ಸರ್.
ಹ್ಞೂ, ಹೆಂಗಿದೆ ಮಾಗಡಿ ಜಾತ್ರೆ?
ಚೆನ್ನಾಗಿ, ಭಾಳ ಚೆನ್ನಾಗಿ ನಡೀತಾ ಐತೆ ಸರ್.
ಹಾಂ, ಜನ ಸೇರಿದವಲ್ಲ?
ಸರಿ ಇದೆ ಸರ್.
ಹ್ಞೂ, ರೇಟ್ ಜಾಸ್ತಿ ಅಂತಿದ್ದಾರಲ್ಲ?
ಏನಿಲ್ಲ, ಮಾಲನ್ ತಕ್ಕಂತೆ ನಡೀತಾ ಇದೆ ಸರ್.
ಹ್ಞೂ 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 ಹಂಗೆ.
ಹ್ಞೂ ಸರ್.
ನೀವೆಷ್ಟು ಜೊತೆ ತಂದಿದ್ರಿ?
ನಾವು ಒಂದು 4 ಜೊತೆ ತಂದಿದ್ದೇವೆ ಸರ್.
ಹ್ಞೂ, ಎಲ್ಲ ವ್ಯಾಪಾರ ಆಯಿತಾ?
ಎಲ್ಲ ಆಯಿತು ಸರ್.
ಹ್ಞೂ, ಇದು
ಇದು ಓರಿ ಕರು, ಇದು ಹಳ್ಳಿಕಾರು ತಳಿ ಓರಿಗೆ ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಇದರ ರೈಟ್ ಬಂದು 1,30,000, 1,30,000, 30,000 ಹೇಳ್ತಾ ಇದ್ದೀವಿ.
1 ಲಕ್ಷ. ಹ್ಞೂ, 1,30,000.
ಹೌದು ಸರ್.
ತಿಂಡಿ ಏನೇನು ಕೊಡ್ತೀರಿ ಇದು?
ಸರ್ ತಿಂಡಿ ಇದಕ್ಕೆ ಹಾಲು, ಮೊಟ್ಟೆ, ಮತ್ತು ಹುರುಳಿಕಾಳು, ಮುಸ್ಕಿನ ಜೋಳ, ಮತ್ತು ರವೆ, ಮತ್ತು ಅಕ್ಕಿ, ಇದೆಲ್ಲ ಮಿಕ್ಸ್ ಮಾಡಿಕೊಡ್ತೀವಿ ತಿಂಡಿ.
ಹ್ಞೂ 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 ಹ್ಞೂ
ಹಾಲು ಮತ್ತು ಮೊಟ್ಟೆ 2 ಟೈಮ್.
ಹ್ಞೂ ಎಷ್ಟು ತಿಂಗಳಿಗೆ ಇದಕ್ಕೆ?
ಇದಕ್ಕೆ 5 ತಿಂಗಳು ಸರ್.
ಹ್ಞೂ, ಮೊಟ್ಟೆನೂ ಇದು ಮಾಡ್ತೀರಾ? ಮೊಟ್ಟೆ ಎಷ್ಟು ಇದು ಮಾಡ್ತೀರಾ?
ಹ್ಞೂ ಸರ್, ದಿನದಲ್ಲೇ 2 ಕೊಡ್ತೀವಿ ಸರ್.
2.
ಹಾಂ,
ಹ್ಞೂ,
ತಿಂಡಿ ಆದಮೇಲೆ ಒಂದೊಂದು.
ಓಕೆ. ಎಷ್ಟು 1,30,000 ಹೇಳ್ತಿದ್ದೀರಾ?
ಹ್ಞೂ ಸರ್.
ಹ್ಞೂ, ನಿಮ್ಮ ಹೆಸರು?
ಶಿವರಾಜು ಅಂತ ಅಂದ್ಬಿಟ್ಟು.
ಓಕೆ, ನಂಬರ್ ಹೇಳಿ. ಹ್ಞೂ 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 ಹ್ಞೂ.
9611240713.
ಯಾವ ಊರಣ್ಣ?
ಅಜಿನಹಳ್ಳಿ ಗೊಲ್ರಟ್ಟಿ, ಮಾಗಡಿ ತಾಲೂಕು.
ಹಾಂ, ಓಕೆ. ಹೆಂಗಿದೆ ಜಾತ್ರೆ?
ಜಾತ್ರೆ ಸಾಧಾರಣವಾಗಿ ನಡೀತಾ ಇದೆ.
ಏಕೆ?
ವ್ಯಾಪಾರ ಕಡಿಮೆ, ದನಗಳು ಹುಲ್ಲಿಲ್ಲ ಅಂದ್ಬಿಟ್ಟು ಎಲ್ಲ ಡೌನ್ ಆಗಿದೆ.
ಹ್ಞೂ ಹ್ಞೂ ಬಂದಿದ್ದಾವ ಜನಗಳು ಜಾಸ್ತಿ?
ಹಾಂ, ಬಂದಿದೆ, ಜಾಸ್ತಿ ಬಂದಿದೆ.
ಎಷ್ಟು 3 ದಿವಸದಿಂದ ಇತ್ತಲ್ಲ, ಇನ್ನು ಎಷ್ಟು ದಿವಸ ಇರುತ್ತೆ?
ಹಾಂ, 3 ದಿವಸದಿಂದ ಸೇರಿ ಈ ನಾಳೆ ನಾಡ್ದು ಎರಡು ಸೇರ್ಬೋದು.
ಹಾಂ, ಇದಾದ್ಮೇಲೆ ಮತ್ತೆ ಯಾವ್ದಾರು ಇದೆಯಾ ಬೇರೆ?
ಬೇರೆ ಶಿವಗಂಗೆ ಇದೆ, ಯಡೂರು ಇದೆ.
ಹ್ಞೂ, ಅದು ಯಾವಾಗ?
ಈ ಯಡೂರಿಗೆ ಇಲ್ಲಿಂದ ಹೋಯ್ತಾ ಶಿವಗಂಗೆ ಯಡೂರಿಗೆ ಕಿತ್ಕೊಂಡು ಅಲ್ಲಿಗೆ ಹೋದ.
ಹ್ಞೂ, ನಿಮ್ದು ಯಾವುದು ಇದೇನಾ?
ಹಾಂ, ಇದೆ ಕರ.
ಹಳ್ಳಿಕಾರೆ.
ಹಾಂ, ಹಳ್ಳಿ ಕಾರು.
ಎಷ್ಟು ಹೇಳ್ತೀರಾ ಇದು?
ಇದು 1.20 ಹೇಳ್ತಾ ಇದೀವಿ.
1.20.
ಹಾಂ.
ತಿಂಡಿ ಏನೇನು ಇದು ಮಾಡ್ತೀರಾ ಇದಕ್ಕೆ?
ತಿಂಡಿ ಹಾಲು, ಮೊಟ್ಟೆ,
ಹ್ಞೂ
ರವಿ ಬೂಸ, ಚಕ್ಕೆ ಬೂಸ,
ರವಿ ಬೂಸ, ಚಕ್ಕೆ ಬೂಸ,
ಹ್ಞೂ
ಹುಳ್ಳಿಕಾಳು
ಹುಳ್ಳಿಕಾಳು ನುಚ್ಚು.
ಹ್ಞೂ ಮೊಟ್ಟೆ ಎಷ್ಟು ಹಾಕ್ತೀರಾ?
ಅದೇ ದಿನ ಬೆಳಗ್ಗೆ ಒಂದು, ಸಾಯಂಕಾಲ ಒಂದು.
ಹಾಂ, ಹಾಲು?
ಹಾಲು ಒಂದೊಂದು ಲೀಟ್ರು, ಒಂದೊಂದು ಲೀಟ್ರು.
ಹಾಂ, 1 ಲೀಟ್ರು. ಇದು ಎಷ್ಟು ತಿಂಗಳು ಕರು ಇದು?
ಒಂದು ವರ್ಷದ್ದು.
ಒಂದು ವರ್ಷದ.
ಇನ್ನೂ ಕುಡಿತಾ ಇತ್ತು.
ಹ್ಞೂ. ಈಗ ಕರುಗೆ ಭಾಳ ಬೇಡಿಕೆ ಇರಬೇಕಲ್ಲ?
ಬೇಡಿಕೆ ಇದೆ ಸರ್, ಬೇಡಿಕೆ ಇದೆ.
ಹಾಂ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನೀವು ಈ ಜಾತ್ರೆ?
ನಾವು ಸುಮಾರು ಒಂದು 7-8 ವರ್ಷದಿಂದಲೂ ಬರ್ತಾಯಿದ್ವಿ.
ಹಾಂ. ಜಾತ್ರೆ ಇದು ಜನ ಕಡಿಮೆ, ಹೋರಿ ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ, ಏನಂತ?
ಜಾಸ್ತಿ ಆಗೈತೆ ಸರ್.
ದನಗಳು ಜಾಸ್ತಿ ಆಗಿವೆ, ಜನ ಕಡಿಮೆ ಆಗವ್ರೆ.
ಏನೇನು?
ದನಗಳು ಜಾಸ್ತಿ ಆಗವೆ, ಜಾತ್ರೆಗಳು ದನಗಳು ಜನಗಳು ಕಡಿಮೆ ಆಗವ್ರೆ, ವ್ಯಾಪಾರಗಾರರೇ ಕಡಿಮೆ.
ಹಾಂ, ಜನಗಳೇ ಕಡಿಮೆ ಆಗಿದ್ದಾರಾ? ಹಾಂ. ಈ ಮಳೆ ಇಲ್ಲ ಇಲ್ಲ ಅಂತ ಹೇಳ್ತಿದಾರಲ್ಲ, ವ್ಯಾಪಾರ ಆಗುತ್ತಾ?
ಹಾಂ, ಈ ಸಾಧಾರಣವಾಗಿ ಆಗುತ್ತೆ ಸರ್.
ಹ್ಞೂ
ಮಳೆ ಹುಯ್ದ್ರೆ ನಮಗೆ ಒಂದು ಸ್ವಲ್ಪ ರೈಸ್ ಆಯ್ತದೆ, ಮಳೆ ಇಲ್ಲ ಅಂದ್ರೆ ಸ್ವಲ್ಪ ಡೌನ್ ಆಗ್ತದೆ.
ಹ್ಞೂ ಹ್ಞೂ. ಓಕೆ.
ಹಾಗೆ.
ನಿಮ್ಮ ಹೋರಿಗೆ, ನಿಮ್ಮ ಕರುಗೆ ಎಷ್ಟು ಅಂದ್ರಿ ರೇಟು?
1.20.
120. ನಿಮ್ಮ ಹೆಸರು?
ರಂಗಸ್ವಾಮಿ.
ಹಾಂ, ನಂಬರ್ ಹೇಳಿ ಸರ್. ಹ್ಞೂ ಹ್ಞೂ ಹ್ಞೂ.
7022723582.
ಓಕೆ.
ಚೆನ್ನಾಗಿ ಮಾಡಿ.
ಯಾವ ಊರು ಸರ್? ಈ ಕಡೆ ಬನ್ನಿ.
ಅಜ್ನಳ್ಳಿ ಗೊಲ್ರಟ್ಟಿ ಸರ್.
ಮುಂದೆ ಬರೋ.
ಏಯ್
ಯಾವ ಊರು ಸರ್?
ಅಜ್ನಳ್ಳಿ ಗೊಲ್ರಟ್ಟಿ ಸರ್.
ಎಲ್ಲಿ ಅದು?
ಮಾಗಡಿ ತಾಲೂಕು
ಮಾಗಡಿ ತಾಲೂಕು, ಮಾಡಗೋಳು ಹೋಬ್ಳಿ.
ಹ್ಞೂ.
17 ಫಸ್ಟ್.
ಹೆಂಗಿದೆ ಜಾತ್ರೆ?
ಏ ಸಾಧಾರಣ ಸರ್.
ಸಾಧಾರಣ ಸರ್.
ಹ್ಞೂ. ಯಾಕೆ ಸಾಧಾರಣ ಅನಿಸ್ತು?
ಮಳೆ ನೀರು
ಮಳೆ ಇಲ್ಲ, ನೀರಿಲ್ಲ, ಅದಕ್ಕೆ ಸರ್ ಸಾಧಾರಣ.
ಹಾಂ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ನೀವು ಈ ಜಾತ್ರೆಗೆ?
ನಾವು ಆಲೇ ಒಂದು
ನಮ್ಮ ಅಪ್ಪನ ಕಾಲದಿಂದ ಮಾಡಿ ಸರ್. ಲಕ್ಷ ರೂಪಾಯಿ ದನಿಗೆ ಬೆಲೆನೇ ಇಲ್ಲ.
15 ವರ್ಷದಿಂದ ನಾವು, ನಮ್ಮಪ್ಪ ಮಾಡ್ತಿದ್ದ, ಆದರೂ ನಾವು ಮಾಡ್ತಾಯಿದ್ವಿ
ಹಾಂ ಹಾಂ ಹಾಂ.
ಲಕ್ಷ ರೂಪಾಯಿ ದನಿಗೆ ಬೆಲೆನೇ ಇಲ್ಲ.
ಎಷ್ಟು ತಂದಿದ್ರಿ ನೀವು?
ಸರ್. ನಾವೊಂದು ಎರಡು ತಂದಿದ್ದು, ಒಂದು ಕೊಟ್ಟು ಒಂದಿದೆ.
ಹಾಂ ಹಾಂ. ಇದು?
1 ಲಕ್ಷ ಕೇಳಿದ್ರು ಸರ್, ಕೊಟ್ಟಿಲ್ಲ.
ಹಾಂ ಹಾಂ.
ನಾವು 1.20 ಹೇಳ್ತಾ ಇದ್ದೀವಿ.
ನಾವು 1.20 ಹೇಳ್ತಾ ಇದ್ದೀನಿ.
ಇದು ನಿಮ್ಮದಾ?
ಹೌದು ಸರ್.
ಎಷ್ಟು ತಿಂಗಳಿದು?
6 ತಿಂಗಳಾಗಿದೆ ಸರ್.
6 ತಿಂಗಳು. ಏನೇನು ತಿಂಡಿ ಇದು ಮಾಡ್ತೀರಾ?
ಸರ್, ರವೆ ಬೂಸ,
ರವೆ ಬೂಸ,
ಹ್ಞೂ ಹ್ಞೂ ಹ್ಞೂ
ಚಕ್ಕೆ ಬೂಸ, ಹುಳ್ಳಿಕಾಳು,
ಹಾಲು, ಮೊಟ್ಟೆ
ಹಾಲು, ಮೊಟ್ಟೆ ಇವೆಲ್ಲ ಕೊಡ್ತೀವಿ.
ಹ್ಞೂ. ಮೊಟ್ಟೆ ಎಷ್ಟು ಕೊಡ್ತೀರಾ?
ಏನು ಸರ್?
ಡೈಲಿ ಬೆಳಗ್ಗೆ ಸಾಯಂಕಾಲ
ಡೈಲಿ ಎರಡೆರಡು ಕೊಡ್ತಾಯಿದ್ದೀವಿ ಸರ್.
ಹ್ಞೂ
ಒಂದೊಂದು ಲೀಟ್ರ್ ಹಾಲು.
1 ಲೀಟ್ರ್ ಹಾಲು ಕೊಡ್ತಾರೆ
ಹ್ಞೂ. ಎಷ್ಟು ಹೇಳ್ತೀರಾ ಇದಕ್ಕೆ?
ಸರ್. 1.20 ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಸರಿ. ನಿಮ್ಮ ಹೆಸರು, ನಂಬರ್ ಹೇಳಿ. ನಿಮ್ಮ ಹೆಸರು?
ಚಿಕ್ಕಣ್ಣ ಅಂತ.
ಹ್ಞೂ. ಫೋನ್ ನಂಬರ್ ಹೇಳಿ.
9535018506.
ಯಾವ ಊರಣ್ಣ?
ಪೋಲೋಹಳ್ಳಿ, ಮಾಗಡಿ ತಾಲೂಕು, ಮಾಡಬಳ್ಳಿ ಹೋಬ್ಳಿ, ಕರ್ಲಮಂಗ್ಲ ಪೋಸ್ಟ್.
ಎಲ್ಲಿ? ಹ್ಞೂ ಹಾಂ. ಹೆಂಗಿದೆ ನಿಮ್ಮ ಮಾಗಡಿ ಜಾತ್ರೆ?
ಪರವಾಗಿಲ್ಲ, ಏನೋ ಸಾಧಾರಣವಾಗಿ ನಡೀತಾ ಇದೆ.
ಯಾಕೆ?
ಮಳೆ ಇಲ್ಲ, ನೀರಿಲ್ಲ, ಹುಲ್ಲು ಎಲ್ಲ ತೊಂದರೆ ಸೇರಿದ್ದಾವೆ.
ಹ್ಞೂ. ದನಗಳು ಚೆನ್ನಾಗಿ ಸೇರಿದಾವಲ್ಲ? ರೇಟ್ ಎಲ್ಲ ಜಾಸ್ತಿ ಅಂದರು.
ರೈಟು ಮೀಡಿಯಮ್ ನಡೀತಾ ಇದೆ.
ಹ್ಞೂ ಹ್ಞೂ.
ಹಾಂ.
ತಳಿ ಮೇಲೆ ದಪ್ಪದ ರೇಟ್ಗೆ ಬೆಲೆ ಇಲ್ಲ, ಸಣ್ಣ ಪುಟ್ಟ ನಡೀತಾವೆ, ದೊಡ್ಡವಕ್ಕೆ ಬೆಲೆ ಇಲ್ಲ, ದುಡ್ಡು ಹಾಕೋರು ಯಾರೂ ಇಲ್ಲ, ಮಳೆ ಇಲ್ಲ, ಬೆಳೆ ಇಲ್ಲ.
ಹ್ಞೂ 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 ಹ್ಞೂ. ನೀವು ಎಷ್ಟು ಜೊತೆ ತಂದಿದ್ರಿ?
ನಾವೊಂದು 3 ಜೊತೆ ತಂದಿದ್ದು, ಒಂದು ಜೊತೆ ಕೊಟ್ಟಿದ್ದೀವಿ.
ಹಾಂ ಹಾಂ.
ಇದು ಒಂಟಿ ಕರು ಇದೆ, ಬಿತ್ತನೆ ಕರು.
ಇದು ಕರು ಎಷ್ಟು ತಿಂಗಳಿದು?
1.20 ಇದಕ್ಕೆ 4 ತಿಂಗಳ ಮೇಲೆ 20 ದಿವಸ.
ಹ್ಞೂ.
ಹಳ್ಳಿ ಕಾರು.
ತಿಂಡಿ ಏನೇನು ಇದು ಮಾಡ್ತೀರಿ ಇದಕ್ಕೆ?
ಚಕ್ಕೆ, ರವೆ ಬೂಸ, ಹುಳ್ಳಿಕಾಳು ನುಚ್ಚು, ಹಾಲು, ಮೊಟ್ಟೆ ಎಲ್ಲ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಮೊಟ್ಟೆ ಎಷ್ಟು?
ಬೆಳಗ್ಗೆ ಸಾಯಂಕಾಲ ಒಂದೊಂದು,
ಹಾಲಾದರೆ?
ಅರ್ಧ ಅರ್ಧ ಲೀಟ್ರು, ಬೆಳಗ್ಗೆ ಸಾಯಂಕಾಲ ಅರ್ಧ, ಸಾಯಂಕಾಲ ಅರ್ಧ.
ಹ್ಞೂ. ಎಲ್ಲಿ ತನಕ ಹಾಲು ಮೊಟ್ಟೆ ಕೊಡ್ತೀರಿ? ಎಷ್ಟು ತಿಂಗಳ ತನಕ?
ಇದು 2 ವರ್ಷ ಚೆನ್ನಾಗಿ ಕರು ಬರೋ ಗಂಟಲು ಕೊಡ್ತೀವಿ. ಅವು ಪರ್ಮನೆಂಟಾಗಿ ಕೊಡಲೇಬೇಕಾ, ಹಾಲು ಮೊಟ್ಟೆ ಕೊಡಲೇಬೇಕು,
ಹಾಂ ಹಾಂ. ಎಲ್ಲಿ ಪರ್ಮನೆಂಟಾಗಿ ಕೊಡಬೇಕಾ?
ಪರ್ಮನೆಂಟಾಗಿ ಕೊಡಬೇಕು.
ಕೆಲವ್ರು ಹಾಕಿ ಕೊಡೋದಿಲ್ಲಲ್ಲ ಆಮೇಲೆ ಹಲ್ಲೆಲ್ಲ ಬಂದಾದಮೇಲೆ.
ಕೊಡಲ್ಲ ಇವೆಲ್ಲ ದೊಡ್ಡ ದೊಡ್ಡ ಇದಕ್ಕೆ ಹೋಗುವೆಲ್ಲ ಕೊಡಲೇಬೇಕು.
ಹಾಂ.
ಏನಾರು ಒಂದು ದಿವಸ ಹಸಿಗೆ ಬಂತು ಹಳ್ಳಿಕಾರ್ ತಳಿಗೆ, ಅವಾಗ ಕೊಡಲೇಬೇಕಲ್ಲ.
ಹ್ಞೂ ಹ್ಞೂ ಹಾಂ
ಊಟದ ಜೊತೆಗೆ ಏನು ಅಷ್ಟೊಂದು ಕೊಡಲ್ಲ, ಇವು ಒಂಟಿಗೆಲ್ಲ ಒಂಟಿ ಭಾಗಕ್ಕೆ ಬರೋದೆಲ್ಲ ಕೊಡಲೇಬೇಕು.
ಹಾಂ. ಹ್ಞೂ ಹ್ಞೂ. ಎಷ್ಟು ಹೇಳ್ತೀರಾ ಇದು?
1.20 ಹೇಳ್ತಾ ಇದ್ದೀವಿ ಸರ್. 20,000.
1,20,000. ಹಾಂ. ನಿಮ್ಮ ಹೆಸರು?
ಲೋಕೇಶ್.
ಫೋನ್ ನಂಬರ್ ಹೇಳಿ. ಹ್ಞೂ ಹ್ಞೂ.
7022691668.
News cafe.
ಒಂದೂರಿ ಊರಲ್ಲಿ ಐತೆ. ಅಲ್ಲೇ ಅವ್ರು ನೋಡಲ್ಲ, ಅಲ್ಲ ನೋಡ ಶ್ರೀನಿವಾಸ
ಯಾರು ಮಾತಾಡೋರು ಅಣ್ಣ?
ಅಲ್ಲೇ ಇದಾರೆ ಅಣ್ಣ.
ಸರ್.
ಸರ್, ಇದು ಒಡಕೆಕಟ್ಟೆ ಅಂತ, ದೊಡ್ಡಹಳ್ಳಿ, ಕನಕಪುರ ಹತ್ರ.
ಹಾಂ. ಹೇಗಿದೆ ಜಾತ್ರೆ? ಮಾಗಡಿ ಜಾತ್ರೆ ಬಂದಿದ್ದೀರಾ?
ಮಾಗಡಿ ಜಾತ್ರೆ ಇವತ್ತೇ ಬಂದಿರೋದು, ಚೆನ್ನಾಗಿದೆ. ಲಾಸ್ಟ್ ಇಯರ್ ಥರ ಏನಿಲ್ಲ, ಅಷ್ಟೊಂದೇನಿಲ್ಲ ಈ ಸರಿ.
ಹ್ಞೂ. ಓಕೆ. ದನಗಳ ಜಾತ್ರೆ ಜಾಸ್ತಿ ಬಂದಿದೆಯಲ್ಲ?
ಬಂದಿದೆ, ಬಟ್ ಆ ಮಟ್ಟಕ್ಕಿಲ್ಲ ಅನಿಸುತ್ತೆ ನನ್ನ ಪ್ರಕಾರ ಲಾಸ್ಟ್ ಇಯರ್ಗಿಂತ.
ಹಾಂ. ಅಲ್ಲ, ಲಾಸ್ಟ್ ಇಯರ್ ಚೆನ್ನಾಗಿತ್ತು ಅಂತಲ್ಲ, ಈ ಸರಿ ಕಡಿಮೆ ಆಗಿದೆ ಹಂಗಾರೆ.
ಲಾಸ್ಟ್ ಇಯರ್ ಚೆನ್ನಾಗಿತ್ತು ನನ್ನ ಪ್ರಕಾರ.
ಓಕೆ. ನೀವು ಎಷ್ಟು ತಳಿ ತಗೊಂಡಿದ್ದೀರಾ? ಯಾವ್ಯಾವ ತಗೊಂಡಿದ್ದೀರಾ?
ನನ್ನ ಹತ್ರ ಹಳ್ಳಿಕಾರ್ ಮಾತ್ರ,
ಎಷ್ಟು ಜೊತೆ ತಂದಿದ್ದೀರಾ?
ಜೊತೆ ಏನಿಲ್ಲ, ಹೋರಿಗಳೆಲ್ಲ ನನ್ನ ಹತ್ರ.
ಹಾಂ
ಇದು ಅಧಿರಥ ಅಂತ, ಅದು ಬಿಟ್ಟರೆ ಅದು ಬೇಬಿ.
ಹಾಂ.
ಅಲ್ಲಿ ಅದು ಅದೊಂದಿದೆ ಹೆಣ್ಕರ, ಅದು ರಾಣಿ ಅಂತ.
ಓಕೆ. ಹಾಂ. ಇದ್ರದ್ದು
ಇದು ಅಧಿರಥ ಅಂತ ಅವನ ಹೆಸರು. ಎರಡಿದೆ.
ಏನು ಸ್ಪೆಷಲ್ ಸರ್ ಇದು?
ಸ್ಪೆಷಲ್ ಇದೆ, ನೀವು ನೋಡ್ತಾ ಇದ್ದೀರಲ್ಲ ಅದೇ ಸ್ಪೆಷಲ್, ಬೇರೆ ಏನಿಲ್ಲ.
ಹ್ಞೂ. ಹಲ್ಲು
ಎರಡಲ್ಲ ಎರಡಲ್ಲ.
ಇದು ವ್ಯವಸಾಯ ಥರದ್ದೇನು ಇದು ಮಾಡ್ತಾರಲ್ಲ?
ವ್ಯವಸಾಯಕ್ಕೇನು ಇದು ಮಾಡ್ತೀರಾ?
ವ್ಯವಸಾಯಕ್ಕೆ ಏನು ಯೂಸ್ ಮಾಡಲ್ಲ ನಾವು, ನಮ್ಮ ಬರೀ ಬ್ರೀಡಿಂಗ್ ಮಾಡ್ತೀನಿ ಅಷ್ಟೇ. ನನ್ನ ಹತ್ರ ಒಂದು 75 ಹಳ್ಳಿ ಕಾರು.
ಬ್ರೀಡಿಂಗ್. ಓಕೆ, 75. ಎಲ್ಲಿ ಫಾರ್ಮು? ಫಾರ್ಮ್
ಕೊಡಕೆಕಟ್ಟೆ ದೊಡ್ಡಹಳ್ಳಿ.
ಇಲ್ಲಿ ಎಷ್ಟು ಜೊತೆ ತಂದಿದ್ದೀರಾ ಸರ್?
ಜೊತೆ ಅಂದರೆ ಅದೇ 2 ಬೀಜ ದೂರಿ ಇದೆ, ಒಂದು ಕಡಸು ಮತ್ತು 2 ಕರುಗಳಿದೆ.
ಹಾಂ, ಇಲ್ಲಿ ಶೋಗಷ್ಟೇ ತಂದಿರೋದು ಅಥವಾ
ಶೋಗೆ ಅಷ್ಟೇ, ಮೆರವಣಿಗೆ ಅಷ್ಟೇ, ಮೆರವಣಿಗೆ ಮಾಡಿ ಪೂಜೆ ಮಾಡಿ ಹೋಗೋದಷ್ಟೇ, ವ್ಯಾಪಾರಕ್ಕೆ ಏನು ತಂದಿಲ್ಲ.
ವ್ಯಾಪಾರ ಆ ಥರದ್ದು? ನಿಮ್ಮ ಫಾರ್ಮ್ ಹೌಸ್ ಬಗ್ಗೆ ಹೇಳೋದಾದ್ರೆ
ನನ್ನ ಫಾರ್ಮ್ ಹೌಸ್ ಬಂದರೆ ಬರೀ ಹಸುಗಳೇ, ಬೇರೆ ಏನಿಲ್ಲ.
ಎಷ್ಟಿದೆ ಅಂದ್ರಿ?
ಒಂದು 70 ಇದೆ ಹಳ್ಳಿಕಾರು.
ಓಕೆ, Hallikar ಓನ್ಲಿ ಒನ್ ಬ್ರೀಡು.
Hallikar ಹೌದು, ಹಳ್ಳಿಕಾರು ಮಾತ್ರ ಇದೆ. ಅದು ಬಿಟ್ಟರೆ ಮಲೆನಾಡು ಗಿಡ್ಡ ಇದೆ, ಗಿರ್ ಇದೆ, ತರಪಾಕಿದೆ.
ಹ್ಞೂ,
ಹಾಗೆ.
ನಿಮ್ಮ ಹೆಸರು ಮತ್ತು ನಂಬರ್?
ಶ್ರೀನಿವಾಸ್ ಅಂತ, 9611172531.
Thank you,
Thank you.
bye.
ಅವರು ಚಿಕ್ಕವರು, ಇವರು.
ಯಾವುದು? ಹಾಂ, ಬನ್ನಿ. ಹಾಂ,
ಅಣ್ಣ ಒಂದೇ ಬೈ ಹೇಳ್ದೆ ಅಣ್ಣ.
ಇಲ್ಲಿ ಬನ್ನಿ.
ಒಂದು ನಿಮಿಷ
ಯಾವ ಊರಣ್ಣ?
ಸರ್. ನಾವು ಕಾನ್ಪುರ ಪಕ್ಕ ಬೊಮ್ಮನಳ್ಳಿ, ಕಾನ್ಪುರ ಪಕ್ಕ ಬೊಮ್ಮನಳ್ಳಿ ಸರ್.
ಹಾಂ ಹಾಂ, ಹೆಂಗಿದೆ ಜಾತ್ರೆ?
ಸರ್ ಜಾತ್ರೆ ಭಯಂಕರ ಜೋರು ಚೆನ್ನಾಗಿ ನಡೀತೈತೆ, ಚೆನ್ನಾಗಿದೆ ಸರ್ ಜಾತ್ರೆ, ಸೂಪರ್.
ಹ್ಞೂ
ದನಕರ ಒಳ್ಳೆ ದನಕರ ಬಂದವೆ, ಚೆನ್ನಾಗಿದೆ ಸರ್.
ಹಾಂ, ಓಕೆ. ಈ ವರ್ಷ ವರ್ಷ ಬರ್ತೀರಾ?
ಸರ್ ವರ್ಷ ವರ್ಷ ಪಕ್ಕ ಬರ್ತೀವಿ ಸರ್ ನಾವು.
ಹ್ಞೂ, ಯಾವ ಯಾವ ತಳಿ ಇಲ್ಲಿ ಜಾಸ್ತಿ?
ಹ್ಞೂ ಸರ್ ಪ್ಯೂರ್ ಎಲ್ಲ ಹಳ್ಳಿಕಾರೆ, ಬೀಜದೋರಿ, ಸಣ್ಣ ಮೊಳೆ, ಪಲಿನಸ್ಗಳು ಎಲ್ಲ ಬರ್ತವೆ ಸರ್.
ಹಾಂ ಹಾಂ, ಹ್ಞೂ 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 ಹಾಂ, ನೀವು ಹೋರಿ ತಂದಿರೋದು ಇದು ನಿಮ್ದಾ?
ದೊಡ್ಡ ಎತ್ತು ಬರ್ತವೆ ಸರ್ ಜಾಸ್ತಿ ಸರ್. ಇಲ್ಲ ಎಂಟು ಸರ್ ಇವತ್ತು ಈಗ ತಗೊಂಡು ಸರ್ ನಾವು.
ತೊಗೊಂಡ್ರಾ?
ಹ್ಞೂ ಸರ್ 1,25,000 ಸರ್.
ಹಾಂ, ಎಷ್ಟಕ್ಕೆ? 1,25,000ಕ್ಕೆ ತೊಗೊಂಡ್ರಾ? ಹಲ್ಲಾಗಿಲ್ಲ?
ಸರ್ ಇನ್ನೂ ಎಲ್ಲ ಬೇಕಾದ್ರೆ ಒಂದು ವರ್ಷ ಬೇಕು ಸರ್.
ಹಾಂ, ಯಾವ್ದಂತ ಇದು?
ಹ್ಞೂ ಇನ್ನೂ ಅಲ್ಲಾಗಲಿಲ್ಲ ಸರ್. ಇಲ್ಲೇ ಪಕ್ಕದ ಒಂದು ಟೌನವಂತೆ ತಗೊಂಡು ಸರ್ ನಾವಿಲ್ಲಿ.
ಹಾಂ, ತೊಗೊಂಡೋಗ್ತಾ ಇದ್ದೀರಾ?
ಹ್ಞೂ ಸರ್.
ಖುಷಿ ಆಯಿತಾ?
ಹಾಂ ಸರ್, ಖುಷಿ ಆಯ್ತು ಸರ್.
ಹಾಂ, ಏನು ವ್ಯವಸಾಯಕ್ಕ ನಿಮಗೆ ಏನಕ್ಕೆ?
ಸರ್, ಇನ್ನೂ ವ್ಯವಸಾಯಕ್ಕೆ ಇನ್ನೂ ಮಾಡ್ಬೇಕಂದ್ರೆ ಒಂದು ವರ್ಷ ಬೇಕು.
ಅಲ್ಲ, ನಿಮಗೇನಕ್ಕೆ?
ಸರ್, ನಮ್ಮ ಮಾಮೂಲಿ ತೋಟದ ಕೆಲಸಗಳು, ಸಣ್ಣ ಪುಟ್ಟ ಕೆಲಸಗಳಿಗೆ ಪ್ರೀತಿಯಿಂದ ಸಾಕ್ತೀವಿ ಸರ್, ಅಷ್ಟೇ.
ಹ್ಞೂ ಹ್ಞೂ ಹಾಂ, ಚೆನ್ನಾಗಿದೆ,
ಹ್ಞೂ ಸರ್, ಸರ್ ಚೆನ್ನಾಗಿದೆ.
ನೋಡೋಕ್ಕೂ ಚೆನ್ನಾಗಿದ್ದಾವೆ.
ಹ್ಞೂ ಸರ್.
ಎಷ್ಟು ಹೇಳಿದ್ರು ಅವರು, ನೀವು ಎಷ್ಟು ತೊಗೊಂಡ್ರಿ?
ಸರ್, ಅವ್ರು ಜಾಸ್ತಿ ಹೇಳ್ತಿದ್ರು, ನಮ್ಮ ಸ್ನೇಹಿತರ ತಗೊಡು ಸರ್.
ಹ್ಞೂ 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 ನಿಮ್ಮ ಹೆಸರು ಸರ್?
ಶರತ್ ಅಂತ.